ದೇಶದಲ್ಲಿರುವ ಹಳ್ಳಿಗಳು ಅಭಿವೃದ್ಧಿಯಾಗದಿದ್ದರೆ ನಾವೆಲ್ಲರೂ ಸಂಕಷ್ಟಕ್ಕೆ ಸಿಲುಕಬೇಕಾಗುತ್ತದೆ ಎಂದು ಸೌಹಾರ್ದ ನಾಗರಿಕ ವೇದಿಕೆ ಅಧ್ಯಕ್ಷ ಮಹೇಶ್ ಕುಮಾರ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಪರಂಪರೆ ಪರಿಸರ ಪಾಠಶಾಲಾ ವತಿಯಿಂದ ಎರಡು ಸಾವಿರದ ನಲವತ್ತೇಳರ ಮಕ್ಕಳ ಭವಿಷ್ಯ ಬಂಡಿಸೂತ್ರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಬಂದಿದ್ದು ಎರಡು ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಪೂರೈಸಲಿದ್ದು ಹೇಗೆ ಇರಬೇಕು ಎಂದು ಮಕ್ಕಳು ಎಲ್ಲಾ ತಾಲೂಕು ತೆರಳಿ ಜಾಗೃತಿ ಮೂಡಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು. ಇದೇ ವೇಳೆ ಮಕ್ಕಳು ಜಾಗೃತಿ ಪದಗಳನ್ನು ಹಾಡಿ ರಂಜಿಸಿದರು. ಈ ವೇಳೆ ಸೌಹಾರ್ದ ನಾಗರಿಕ ವೇದಿಕೆ ಅಧ್ಯಕ್ಷ ಮಹೇಶ್ ಕುಮಾರ್, ಆನಂದ್, ಚಿಕ್ಕಣ್ಣ, ವಕೀಲ ಶ್ರೀಕಂಠಸ್ವಾಮಿ, ಸುಪ್ರೀತ್, ರೂತ್ ಸುಪ್ರೀತ್ ಸೇರಿದಂತೆ ಹಲವರು ಇದ್ದರು.
ಮಳವಳ್ಳಿಯ ಸಮಸ್ತ ನಾಗರಿಕ ಬಂಧುಗಳಿಗೆ ಒಂದು ವಿಚಾರ ಹೇಳೋದಕ್ಕೆ ಒಂದು ವೇದಿಕೆಯನ್ನ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಅದಕ್ಕೆ ಮೊದಲನೇದಾಗಿ ಪರಂಪರೆ ಪಾಠಶಾಲೆಯವರಿಗೆ ಧನ್ಯವಾದ ಅರ್ಪಿಸ್ತಾ, ನಾವೀಗಾಗಲೇ ಕೆಲವು ಘೋಷಣೆಗಳ ನೋಡ್ತಾ ಇದ್ದೀವಿ. ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಅಂತ. ಅದ್ರ ಜೊತೆಗೆ ಪರಿಸರ ಮುಖ್ಯ ಅನ್ನೋದು ನಾವು ಇಟ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಪರಂಪರೆ ಪಾಠಶಾಲಾದವರು ಇದೇ ತಿಂಗಳು ಇಪ್ಪತ್ತೈದರಿಂದ ಇಪ್ಪತ್ತೈದರವರೆಗೆ ಇಪ್ಪತ್ತೊಂದು ತಾಲೂಕಿನಲ್ಲಿ ಪ್ರತಿ ತಾಲೂಕಿನ ಅಲ್ಲಿ ನಡೀತಕ್ಕಂಥ ಯಾವುದೇ ಕಲೆ ಆಗ್ಲಿ ಅಲ್ಲಿಂದ ಜ್ಞಾನ ಬೆಳೆಸ್ಕೊಂಡು ಒಂದು ದೇಶಕ್ಕೆ ಸೇವೆ ಮಾಡಬೇಕು, ಪರಿಸರಕ್ಕೆ ಸೇವೆ ಮಾಡಬೇಕು ಅಂತ ಬಂದಿರ್ತಕ್ಕಂಥ ಉತ್ತಮವಾದ ಮಕ್ಕಳು ಚಿಕ್ಕದಾದ್ರೂ ದೊಡ್ಡ ಆಸೆ ಇಟ್ಕೊಂಡು ಬಂದಿದ್ದಾರೆ. ಇದನ್ನ ಸಮಸ್ತ ನಾಗರಿಕರು ಗಮನದಲ್ಲಿಟ್ಟು ಕೇಳಿ. ಇವತ್ತು ನಾವ್ ಯಾರೋ ಬೀದಿ ನಾಟಕ ಮಾಡ್ಕೊಂಡು ಹೋಯ್ತಾರೆ, ಯಾರೋ ಬಂದವರೇ ಹೊಟ್ಟೆ ಪಾಡಿಗೆ ಅಂತ ತಿಳ್ಕೊಂಡ್ರೆ ನಿಮ್ಮಂತ ಮೂರ್ಖರು ಶತಮೂರ್ಖರು ಯಾರು ಇಲ್ಲ. ಪರಿಸರ ಉಳಿಲಿಲ್ಲ ಅಂತಂದ್ರೆ ನಾವ್ಯಾರು ಜೀವಿಸೋಕ್ಕಾಗಲ್ಲ. ಸ್ವತಂತ್ರ ಬಂದದ್ದು ನಮ್ಗೆ ನೆಮ್ಮದಿಯಿಂದ ಜೀವನ ಮಾಡ್ಬೇಕು ಅನ್ನೋ ದೃಷ್ಟಿಗೋಸ್ಕರ ಈ ಮಕ್ಕಳು ಮಾಡ್ತಾ ಇರೋದು ಏನು ಅಂದ್ರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂದ ಸ್ವತಂತ್ರ ಎರಡ್ ಸಾವಿರದ ನಲವತ್ತೇಳಕ್ಕೆ ಹೇಗಿರ್ಬೇಕು ಅಂದ್ರೆ ನೀವು ಮನುಷ್ಯರಾದ್ರೆ ಕೂತ್ಕೊಂಡು ಯೋಚನೆ ಮಾಡಿ. ನಾವು ಅಧೋಗತಿಗೆ ಹೋಗ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳಿ. ಪರಿಸರ ನಾಶ ಮಾಡ್ತಾ ಇದೀವಿ. ದೇಶದಲ್ಲಿ ಇರ್ತಕ್ಕಂಥ ಹಳ್ಳಿಗಳೇನಾದ್ರೂ ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ನಾವ್ ಯಾವುದನ್ನು ಕೈಗಾರಿಕೋದ್ಯಮದಲ್ಲಿ ಅಭಿವೃದ್ಧಿ ಆಗ್ತೀವಿ ಅಂತ ಹೇಳೋದು ನಮ್ಮ ಬೆನ್ನು ನಾವು ತಟ್ಕೊಂಡಂಗೆ ಮೂರ್ಖರಾಗ್ತೀವಿ. ಆ ನಿಟ್ಟಿನಲ್ಲಿ ಹಳ್ಳಿಗಳು ಉಳ್ಕೋಬೇಕು, ಹಳ್ಳಿ ಪರಂಪರೆ ಉಳ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಗೇನಾದ್ರೂ ಗೊತ್ತಾದ್ರೆ ಇವಾಗ ಅವರ ಮಕ್ಕಳು ಹಾಡು ಹೇಳೋದಲ್ಲ ಆಗ್ಬೋದು.
ಅದನ್ನೊಂದ ಈ ಪರಂಪರೆ ಅನ್ನೋದಕ್ಕೆ ಪ್ರತಿಯೊಂದು ಹಳ್ಳಿನಲ್ಲೂ ನಾವು ಬೆಂಬಲ ಸೂಚಿಸಬೇಕು. ನಾವು ಪರಂಪರಾ ಪಾಠಶಾಲೆಯವ್ರಿಗೆ ಹೇಳೋದಿಷ್ಟೇನೆ, ಮುಂದಿನ ದಿನಗಳಲ್ಲಿ ಕನಿಷ್ಠ ಹದಿನೈದು ದಿವಸ ಮಳವಳ್ಳಿನಲ್ಲಿ ತಾವು ಉಳ್ಕೋಬೇಕಾಗ್ತದೆ ಪ್ರತಿಯೊಂದು. ಯಾಕೆಂದ್ರೆ ಮುಂದಿನ ಭವಿಷ್ಯತ್ ಪ್ರಜೆಗಳು ಶಾಲಾ ಮಕ್ಕಳು, ಅವ್ರಿಗೆ ನಾವು ಈ ಪಾಠವನ್ನು ಹೇಳ್ಬೇಕಾಗ್ತದೆ. ಹಾಗೆ ಹಳ್ಳಿನಲ್ಲಿ ಹಳ್ಳಿ ಬದುಕು ಬೆಂಗಳೂರು ಸಿಟಿ ಪಟ್ಟಣ ಪ್ರದೇಶಕ್ಕಿಂತ ಅಧೋಗತಿಗೆ ಹೋಗ್ತಾ ಇದೆ. ಆ ತರ ಹೋದ್ರೆ ನಾವು ವಿನಾಶದ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾನು ಹೇಳಿಕ್ ಇಷ್ಟಪಡ್ತೇನೆ. ಪರಿವರ್ತನೆ ಮಾಡೋಣ, ಇದು ಒಬ್ಬರಿಂದ ಸಾಧ್ಯ ಇಲ್ಲ. ಪ್ರತಿಯೊಂದು ಹಳ್ಳಿ ಈ ಒಂದು ತಿಳ್ಕೊಳ್ಳಿ, ಮಹಾತ್ಮ ಗಾಂಧೀಜಿಯವರ ಏನು ಒಂದು ಆಸೆ ಇತ್ತು ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಏನಾದರೂ ಅಭಿವೃದ್ಧಿ ಆದ್ರೂ ಮಾತ್ರ ದೇಶ ಉದ್ಧಾರ ಆಗ್ತದೆ ಅಂತ. ಅದು ಸತ್ಯ, ಅಕ್ಷರಶಃ ಸತ್ಯ. ಈಗ ಎಲ್ಲ ನಮ್ಮ ಆಳ್ತಾ ಇರತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಅದನ್ನ ಹೇಳ್ತಾ ಇದ್ದಾರೆ ಹೊರತು ಕಾರ್ಯರೂಪ ಬರ್ಬೇಕಂದ್ರೆ ನಾವೆಲ್ಲ ಪ್ರಜೆಗಳು, ಭಾರತದ ಪ್ರಜೆಗಳು ನಾವೆಲ್ಲ ಒಂದಾಗಿ ದೇಶ ಉಳಿಸ್ಬೇಕು. ಎರಡ್ ಸಾವಿರದ ನಲವತ್ತೇಳಕ್ಕೆ ಆದಷ್ಟು ಪರಿವರ್ತನೆ ಮಾಡಬೇಕು ಅಂತ ಹೊರಟಿರೋ ಈ ತಂಡದ ಜೊತೆ ನಮ್ಮ ಮಳವಳ್ಳಿ ಸೌಹಾರ್ದ ನಾಗರಿಕ ವೇದಿಕೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ಸಂಪೂರ್ಣ ಸಾವಯವ ಕೃಷಿಕ ಸಂಘ ನಿರಂತರವಾಗಿ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಕಾರ್ಯಕ್ಕೆ ಯಶಸ್ಸಾಗ್ಲಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಆ, ಮಳವಳ್ಳಿ ಗ್ರಾಮಸ್ಥರಿಗೆ ನಮ್ಮ ಪರಂಪರೆ ಪರಿಸರ ಪಾಠಶಾಲೆಯಿಂದ ತುಂಬು ಹೃದಯದ ಸ್ವಾಗತ. ಆ, ನಾವು ಇಲ್ಲಿ ಬಂದಿರೋ ವಿಷಯ ಏನಂದ್ರೆ, ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ನಮ್ಗೆಲ್ಲ ಸ್ವಾತಂತ್ರ್ಯ ಬಂತು. ನೂರ್ ವರ್ಷ ಆದ್ಮೇಲೆ ಎರಡ್ ಸಾವಿರದ ನಲ್ವತ್ತೇಳಾಗುತ್ತೆ. ನೂರ್ ವರ್ಷ ಆದ್ಮೇಲೆ ನಮ್ ಭಾರತದ ಸ್ವಾತಂತ್ರ್ಯೋತ್ಸವ ಹೇಗಿರ್ಬೇಕು ಅನ್ನೋದೊಂದು ಆಶ್ಚರ್ಯ ಸೂಚಕ ಪ್ರಶ್ನೆ ಆಗಿದೆ. ಸೊ ನಾವು ಈಗ ಆ, ನಮ್ಮ ಪರಿಸರದ ಬಗ್ಗೆ ಆಗಿರಬಹುದು, ನಮ್ಮ ಕೃಷಿ ಬಗ್ಗೆ ಆಗಿರಬಹುದು, ಎಲ್ಲ ಮಾಡರ್ನೈಸೇಷನ್ ಆಗ್ತಾ ಆಗ್ತಾ ನಾವು ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ನಾವು ಒಂದು ಸಣ್ಣ ಹೆಜ್ಜೆ ಇಡ್ತಾ ಇದೀವಿ, ಮಕ್ಕಳ ಭವಿಷ್ಯ ಬಂಡಿ ಸೂತ್ರ ಇಪ್ಪತ್ತೊಂದು ಅಂತ. ಇಲ್ಲಿ ನಮ್ಮ ಮಕ್ಕಳನ್ನ ನಾವು ಇಪ್ಪತ್ತೊಂದು ತಾಲೂಕುಗಳಿಗೆ ಇಪ್ಪತ್ತೊಂದು ದಿನ ಕರ್ಕೊಂಡು ಹೋಗ್ತಾ ಇದೀವಿ. ಮೇ ಐದನೇ ತಾರೀಕಿಂದ ಶುರುವಾದಂತಹ ಈ ಯಾತ್ರೆ ಮೇ ಇಪ್ಪತ್ತೈದನೇ ತಾರೀಕು ತನಕ ನಡೀತಾ ಇರುತ್ತೆ. ಇಪ್ಪತ್ತೊಂದು ತಾಲೂಕಿನ.
ಕೋಲಾರ್ಗೆ ಪರಂಗಿಯವನು ಮತ್ತೆ ಬಂದರೆ ಹಣ, ಪರಂಗಿಯವನು ಮತ್ತೆ ಬಂದರೆ ನೀವು ನಾವು ಎಲ್ಲ ಮಾಯವಯ್ಯ, ಎಲ್ಲ ಮಾಯ, ನಾಳೆ ನಾವು ಮಾಯ, ಹೊಯ್ ಎಲ್ಲ ಮಾಯ, ನಾಳೆ ನೀವು ಮಾಯ, ಹೊಯ್ ಎಲ್ಲ ಮಾಯ, ನಾಳೆ ಎಲ್ರು ಮಾಯ. ಕುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಣ್ಣ, ಕಿಲಕಿಲನೆ ನಗುತ್ತಿದ್ದವು ಅಣ್ಣ. ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠ ಆಡುತ್ತಿದ್ದವು, ಆಟ ಪಾಠ ಆಡುತ್ತಿದ್ದವು. ದೂರವಾಯ್ತು ಆ ಸಂಬಂಧ ಹಲೋ, ದೂರವಾಯ್ತು ಆ ಸಂಬಂಧ, ಮಿತಿಯು ಮೀರಿದ ದುರಾಸೆಯಿಂದ ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಹೊಯ್ ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು, ಎಣಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳದವು, ಕಾಡು ಕಣಿವೆಗಳು ಕಾಣದಾದವು, ಎಲ್ಲವೂ ಮಾಯಾ. ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು. ಕೊಂಬೆ ಮ್ಯಾಲೆ ಕೋಗಿಲೆ ಇತ್ತು, ಕೋಗಿಲೆ ಕೂಡ ಕುಣಿಯುತ್ತಲಿತ್ತು, ಕೋಗಿಲೆ ಕೂಡ ಕುಣಿಯುತ್ತಲಿತ್ತು. ಅಂತರ್ಜಲವೇ ಬತ್ತಿ ಹೋಯಿತು ಅಣ, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳ ದಾಟಿ ಹೋಯಿತು. ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಹೋಯ್ ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಟಿಂಗ್ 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 ತಂಬೂರಿ ಇಲ್ಲ, ಜಗಣಕ ಜಗಣಕ ಟಮಟೆಗಳಿಲ್ಲ, ಜಗಣಕ ಜಗಣಕ ಟಮಟೆಗಳಿಲ್ಲ. ಡ್ರೆಸ್ಸು ಮುಸುಗಳು ಬಂದಾವಲ್ಲ, ಕಲೆಯು ಕೂಡ ಕೊಲೆ ಆಯ್ತಲ್ಲ, ಕಲೆಯು ಕೂಡ ಕೊಲೆ ಆಯ್ತಲ್ಲ. ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ ಹಣ, ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಹೊಯ್ ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸಿಕ್ಕ ಚುಕ್ಕಿ, ಕುಂಕುಮ ನುಂಗಿತು ಸಿಕ್ಕ ಚುಕ್ಕಿ. ಎಳ್ನೀರನ್ನು ಇರಿದುಕೊಂಡು.
ಆಗಿರಬಹುದು, ಅಲ್ಲಿನ ಸಾವಯವ ಕೃಷಿ ಆಗಿರಬಹುದು, ಪ್ರತಿಯೊಂದೊಂದ್ರ ಬಗ್ಗೆನೂ ತಿಳ್ಕೊಂಡು ಅದನ್ನೆಲ್ಲ ಡಾಕ್ಯುಮೆಂಟ್ ಮಾಡ್ತಾ ಬರ್ತಾರೆ ನಮ್ಮ ಮಕ್ಕಳು. ಸೊ ಇವತ್ತು ಹದಿನೈದನೇ ದಿನ ನಾವು ಮಳವಳ್ಳಿಲಿ ಬಂದಿದ್ದೀವಿ. ಇದು ನಮ್ಮ ಪುಣ್ಯ ಅಂತಾನೆ ಹೇಳ್ಬಹುದು. ಎಲ್ಲರೂ ಇಲ್ಲಿ ಬಂದು ನಿಂತ್ಕೊಂಡು ನಮ್ಗೆ ಸಹಕಾರ ಮಾಡ್ತಿರೋದಕ್ಕೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಸೊ ನಮ್ಮ ಮಕ್ಕಳು, ನಾವ್ ಇದನ್ನ ಸ್ಯಾಕ್ ಅಂತ ಹೇಳ್ತೀವಿ. ಎಸ್ ಅಂದ್ರೆ ಸ್ಪೋರ್ಟ್ಸ್, ಎ ಅಂದ್ರೆ ಅಗ್ರಿಕಲ್ಚರ್, ಸಿ ಅಂದ್ರೆ ಕಲ್ಚರ್. ಸೊ ಇಲ್ಲಿ ನಮ್ಮ ಮಕ್ಕಳು ಪ್ರತಿಯೊಂದೊಂದು ತಾಲೂಕಿನಲ್ಲೂ ಹೋದಾಗ್ಲೂ ಕೂಡ ಅಲ್ಲಿನ ಪರಂಪರೆ, ಕೃಷಿ ಪ್ರತಿಯೊಂದನ್ನು ತು- ಕೂಡ ತಿಳ್ಕೊಂಡು ಅದನ್ನ ಡಾಕ್ಯುಮೆಂಟ್ ಮಾಡ್ತಾ ಬರ್ತಿದ್ದಾರೆ. ಸೊ ಇವಾಗ ನಾನು ಆ, ಮಳವಳ್ಳಿ ಮಹೇಶ್ ಅಣ್ಣ ಅವರು ಅವರ ಎರಡ್ ಸಾವಿರ.